ತಾಂಬೂಲ ಕೊಡುವ ಮೊದಲು ಈ ವಿಡಿಯೋ ನೋಡಿ. ಈ ತಪ್ಪುಗಳನ್ನು ಮಾಡಲೇಬೇಡಿ, ಇಲ್ಲಾಂದರೆ ಪಶ್ಚಾತ್ತಾಪ ಪಡುತ್ತೀರಾ. ಅಡಿಕೆ, ವೀಳ್ಯದೆಲೆ ಎರಡನ್ನು ಸೇರಿಸಿ ಕೊಡುವುದಕ್ಕೆ ತಾಂಬೂಲ ಎಂದು ಕರೆಯುತ್ತೇವೆ. ತಾಂಬೂಲದ ಜೊತೆಗೆ ದುಡ್ಡನ್ನು ಇಟ್ಟುಕೊಟ್ಟಾಗ ಅದು ತಾಂಬೂಲ ದಕ್ಷಿಣೆಯಾಗುತ್ತದೆ. ಗೋಮಾತೆಯಲ್ಲಿ ಮುಕ್ಕೋಟಿ ಅಂದರೆ 33 ಕೋಟಿ ದೇವತೆಗಳು ನೆಲೆಸಿರುತ್ತಾರೆ ಎನ್ನಲಾಗಿದೆ. ಅದೇ ರೀತಿ ವೀಳ್ಯದೆಲೆಯಲ್ಲೂ ಕೂಡ ಸರ್ವದೇವತೆಗಳು ನೆಲೆಸಿದ್ದಾರೆ ಎನ್ನಲಾಗುತ್ತದೆ. ಆದ್ದರಿಂದಲೇ ಎಲ್ಲ ಶುಭ ಕಾರ್ಯಗಳಲ್ಲಿ ನಾವು ವೀಳ್ಯದೆಲೆಯನ್ನು ಬಳಸ್ತೀವಿ. ಮದುವೆ ನಿಶ್ಚಿತಾರ್ಥಗಳಲ್ಲಿ ಸರ್ವದೇವತೆಗಳ ಸಾಕ್ಷಿಯಾಗಿ ಈ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಾಂಬೂಲವನ್ನು ಬದಲಾಯಿಸಿಕೊಳ್ಳುತ್ತೇವೆ. ಹಿಂದೂ ಪುರಾಣದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಎಲ್ಲ ದೇವತೆಗಳು ಸೇರಿ ಸಮುದ್ರ ರಾಜನಿಗೆ ತಾಂಬೂಲವನ್ನು ಕೊಟ್ಟು ಸಮುದ್ರ ರಾಜನಿಂದ ಅರ್ಪಣೆಯನ್ನು ಪಡೆದು ಸಮುದ್ರ ಮಂಥನವನ್ನು ಪ್ರಾರಂಭಿಸಿದರು ಎನ್ನಲಾಗಿದೆ. ಹಾಗಾಗಿ ನಾವು ಯಾವುದೇ ಶುಭ ಕಾರ್ಯಗಳಲ್ಲಾಗಲಿ ಅಥವಾ ಮನೆ ದೇವರನ್ನು ಪೂಜಿಸುವಾಗ ಪ್ರತಿಯೊಂದಕ್ಕೂ ಕೂಡ ನಾವು ತಾಂಬೂಲವನ್ನು ಮೊದಲಿಗೆ ಇಟ್ಟು ಮುಂದಿನ ಕಾರ್ಯಗಳನ್ನು ಮಾಡುತ್ತೇವೆ. ವೀಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀ ವಾಸವಾಗಿದ್ದಾಳೆ. ವೀಳ್ಯದೆಲೆ ಬಲಭಾಗದಲ್ಲಿ ಬ್ರಹ್ಮದೇವರಿದ್ದಾರೆ. ಮಧ್ಯಭಾಗದಲ್ಲಿ ಸರಸ್ವತಿ, ಎಡಭಾಗದಲ್ಲಿ ಪಾರ್ವತಿ ವಾಸ, ಸಣ್ಣ ದಂಟಿನಲ್ಲಿ ಮಹಾವಿಷ್ಣುವಿನ ವಾಸ, ಹಿಂಭಾಗದಲ್ಲಿ ಚಂದ್ರನ ವಾಸ, ವೀಳ್ಯದೆಲೆ ಬುಡದಲ್ಲಿ ಮೃತ್ಯುವಿನ ವಾಸ. ಹಾಗಾಗಿ ವೀಳ್ಯದೆಲೆಯನ್ನು ತಿನ್ನುವಾಗ ಅದರ ತೊಟ್ಟಿನ ಭಾಗವನ್ನು ತೆಗೆದು ತಿನ್ನುತ್ತೇವೆ. ತೊಟ್ಟಿನ ತುದಿಯಲ್ಲಿ ಅಹಂಕಾರ ದೇವತೆ, ದರಿದ್ರ ದೇವತೆ ವಾಸವಾಗಿರುತ್ತಾರೆ. ತೊಟ್ಟನ್ನು ತೆಗೆಯದೆ ತಿಂದರೆ ಇದರಿಂದ ನಮ್ಮ ಆಯುಷ್ಯ ಕಡಿಮೆಯಾಗುತ್ತದೆ. ಹಾಗಾಗಿ ವೀಳ್ಯದೆಲೆಯ ತೊಟ್ಟನ್ನು ತೆಗೆದು ತಾಂಬೂಲವನ್ನು ತಿನ್ನಬೇಕು ಎನ್ನುತ್ತಾರೆ. ನಾವು ಆದಷ್ಟು ಎಳೆಯ ವೀಳ್ಯದೆಲೆಯನ್ನು ದೇವರಿಗೆ ಇಡಬೇಕು. ಬಲಿತಿರುವ ವೀಳ್ಯದೆಲೆಯನ್ನು ದೇವರಿಗೆ ಅರ್ಪಿಸಬಾರದು. ವೀಳ್ಯದೆಲೆಯನ್ನು ನೆಲದ ಮೇಲೆ ಇಡಬಾರದು. ವೀಳ್ಯದೆಲೆಯನ್ನು ಹಾಸಿಗೆಯ ಮೇಲೆ ಇಡಬಾರದು. ವೀಳ್ಯದೆಲೆಯನ್ನು ಉಲ್ಟಾ ಇಡಬಾರದು. ತಾಂಬೂಲವನ್ನು ಕೊಡುವಾಗ ವೀಳ್ಯದೆಲೆಯನ್ನು ಕೆಳಗೆ ಬೀಳಿಸಬಾರದು. ಕೆಳಗೆ ಬಿದ್ದಂತಹ ವೀಳ್ಯದೆಲೆಯನ್ನು ದೇವರಿಗೆ ಇಡಬಾರದು. ನಾವು ತಾಂಬೂಲ ಕೊಡುವಾಗ ತುದಿ ನಮ್ಮ ಕಡೆ ಇರಬೇಕು. ವೀಳ್ಯದೆಲೆಯ ತೊಟ್ಟು ತೆಗೆದುಕೊಳ್ಳುವವರ ಕಡೆ ಇರಬೇಕು. ಹರಿದಿರುವ ವೀಳ್ಯದೆಲೆಯನ್ನು ದೇವರಿಗೆ ಹಾಗೂ ತಾಂಬೂಲಕ್ಕೆ ಇಡಬಾರದು. ಪುರೋಹಿತರಿಗೆ, ಬ್ರಾಹ್ಮಣರಿಗೆ ಅಥವಾ ಬ್ರಾಹ್ಮಣ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಾಗ ಮತ್ತು ಮನೆಯ ದೇವರಿಗೆ ತಾಂಬೂಲ ದಕ್ಷಿಣೆ ಕೊಡುವಾಗ 5 ವೀಳ್ಯದೆಲೆಯನ್ನು ಇಡಬೇಕು. ತಾಂಬೂಲಗಳಲ್ಲಿ 3 ಬಗೆ ಇದೆ. ಫಲತಾಂಬೂಲ, ಪೂರ್ಣಫಲ ತಾಂಬೂಲ, ಸಾಮೂಹಿಕ ತಾಂಬೂಲ. ದೇವರಿಗೆ 5 ತರಹದ ಹಣ್ಣುಗಳ ಜೊತೆಗೆ 5 ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇಡುವುದು ಫಲತಾಂಬೂಲ ಎನಿಸಿಕೊಳ್ಳುತ್ತದೆ. ತೆಂಗಿನಕಾಯಿ ಜೊತೆಗೆ 5 ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇಟ್ಟುಕೊಡುವುದು ಪೂರ್ಣಫಲ ತಾಂಬೂಲ. 2 ವೀಳ್ಯದೆಲೆ, ಅಡಿಕೆ, 1 ಯಾವುದಾದರೂ ಹಣ್ಣು, ದಕ್ಷಿಣೆ ಇವಿಷ್ಟನ್ನು ಬಂದ ಮುತ್ತೈದೆಯರಿಗೆಲ್ಲ ಕೊಡುವಂಥದ್ದು ಸಾಮೂಹಿಕ ತಾಂಬೂಲ.
ದಾಸರು ತಾಂಬೂಲವನ್ನು ಹೇಗೆ ಕೊಡಬೇಕೆಂದು ವಿವರಿಸಿದ್ದಾರೆ. ಒಂದೆಲೆ ವಿಪ್ರದಿ ಕೊಟ್ಟರೆ ಎರಡೆಲೆ ಕೊಡಲು ಕಂದಿ ಹೋಗುವುದು, ಭಾಗ್ಯ ಮೂರೆಲೆ ಕೊಡಲು ಬಂದೊದಗುವುದು ಹಾನಿ. ಚಂದದಲ್ಲಿ ನಾಲ್ಕೈದೆಲೆ ತಂದುಕೊಟ್ಟರೆ ತಂದೆ ಪುರಂದರ ವಿಠಲ ವೈಕುಂಠ ಪದವಿಯ ನೈವ. ಪುರೋಹಿತರಿಗೆ ತಾಂಬೂಲವನ್ನು ಕೊಡುವ ಸಮಯದಲ್ಲಿ ಒಂದು ವೀಳ್ಯದೆಲೆ ಕೊಡುವುದರಿಂದ ದುಃಖಕ್ಕೆ ಕಾರಣವಾಗುತ್ತದೆ ಹಾಗೂ ಯಾವುದೇ ಶುಭ ಫಲ ಲಭಿಸುವುದಿಲ್ಲ. ಎರಡು ವೀಳ್ಯದೆಲೆ ಕೊಟ್ಟರೆ ಸಂಪತ್ತು ಕರಗುತ್ತದೆ ಹಾಗೂ ದರಿದ್ರತೆ ಕಾರಣವಾಗಿ ಸಂಪತ್ತು ನಾಶವಾಗುತ್ತದೆ. ಮೂರು ವೀಳ್ಯದೆಲೆಯನ್ನು ಕೊಡುವುದರಿಂದ ವಂಶನಾಶವಾಗುತ್ತದೆ, ಮಕ್ಕಳಿಗೆ ಆಪತ್ತುಗಳು ಬಂದು ಒದಗುತ್ತವೆ. 4 ಮತ್ತು 5 ವೀಳ್ಯದೆಲೆ ಕೊಡುವುದರಿಂದ ಅತ್ಯಂತ ಶುಭದಾಯಕ ಪೂರ್ಣಫಲಗಳು ಲಭಿಸುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.